ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ 24ನೇ ದಿನ. ಈ ದಿನ 9, 10, 11, 12ನೇ ಶ್ಲೋಕಗಳನ್ನು ನೋಡೋಣ. ಸಂಜಯ ಉವಾಚ ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನ ಯೋತ್ಸ್ಯ ಇತಿ ಗೋವಿಂದ ಮುಕ್ತ್ವಾ ತೂಷ್ಣೀಂ ಬಭೂವಃ. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಭಗವಾನುವಾಚ ಅಶೋಚ್ಯ ನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ ಗತಾಸೂಂಶ್ಚ ನಾನುಶೋಚಂತೆ ಪಂಡಿತಾಃ. ನತ್ವೇವಾಹಂ ಜಾತು ನಾಸಂ ನ ತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಸಂಜಯ ಯುದ್ಧಭೂಮಿಯಲ್ಲಿ ಅರ್ಜುನನ ಸ್ಥಿತಿಯನ್ನು ಧೃತರಾಷ್ಟ್ರನಿಗೆ ವರ್ಣನೆ ಮಾಡ್ತಾ ಈ ರೀತಿ ಹೇಳ್ತಾನೆ. ಇಡೀ ಬ್ರಹ್ಮಾಂಡದಲ್ಲಿ ತುಂಬಿರುವ ನಮ್ಮ ಇಂದ್ರಿಯಗಳ ಸ್ವಾಮಿ ಗೋವಿಂದನಲ್ಲಿ ನಿದ್ದೆಯನ್ನು ಗೆದ್ದ ಅರ್ಜುನ ನಾನು ಯುದ್ಧ ಮಾಡಲಾರೆ ಅಂತ ಹೇಳಿ ಮೌನಿಯಾಗ್ಬಿಡ್ತಾನೆ ಅಂತ ಹೇಳಿ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಇಲ್ಲಿ ತನಕ ಅರ್ಜುನ ಮಾತಾಡ್ತಾನೆ. ಈಗ ಅರ್ಜುನ ಸಂಪೂರ್ಣ ಶರಣಾಗಿ ಅಂಗಲಾಚಿ ಕೃಷ್ಣನ ಮುಂದೆ ನಿಂತಿದ್ದಾನೆ. ಆತನಲ್ಲಿ ಭಾವಾವೇಶ ಪೂರ್ಣವಾಗಿ ಹೊರಟು ಹೋಗಿದೆ, ಶರಣಾಗತಿ ಬಂದಿದೆ. ಈಗ ಅವನಿಗೆ ಕೃಷ್ಣನ ಮಾರ್ಗದರ್ಶನ ಬೇಕಾಗಿದೆ. ಅಂದರೆ ನಾವು ಕೂಡ ನಮ್ಮ ಅಹಂಕಾರವನ್ನು ತೊರೆದು ಆತನಲ್ಲಿ ಸಂಪೂರ್ಣವಾಗಿ ಶರಣಾಗ್ಬಿಟ್ರೆ ಖಂಡಿತ ಅವನು ನಮಗೆ ಮಾರ್ಗದರ್ಶನ ನೀಡೇ ನೀಡ್ತಾನೆ, ಸರಿಯಾದ ಮಾರ್ಗದರ್ಶನ. ಈಗ ನಸುನಗುತ್ತಾ ಕೃಷ್ಣ ಅರ್ಜುನನಿಗೆ ಮಾತನ್ನು ಆರಂಭಿಸ್ತಾನೆ, ಹೇಳಲಿಕ್ಕೆ, ಉಪದೇಶವನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾನೆ. ಬರೀ ಅರ್ಜುನನಿಗೆ ಮಾತ್ರವೇ ಅಲ್ಲ, ಇಡೀ ಭೂಮಂಡಲಕ್ಕೆ, ಇಡೀ ಸಮಾಜಕ್ಕೆ ಈ ಕೃಷ್ಣನ ಈ ಉಪದೇಶ ಎಲ್ಲರಿಗೂ ಅತ್ಯಂತ ಅವಶ್ಯಕವಾಗಿದೆ. ಎಲ್ಲರೂ ಪೂರ್ಣ ಮನಸ್ಸಿಟ್ಟು ನಾವು ಈ ಭಗವಂತನ ಉಪದೇಶವನ್ನು ಭಕ್ತಿಯಿಂದ ಆಲಿಸೋಣ. ನಮ್ಮೆಲ್ಲರ ಜೀವನಕ್ಕೆ ಇದು ಅಮೃತ.
ಅಶೋಚ್ಯಾನ್ ಅನ್ವಶೋಚಃ ತ್ವಂ ಪ್ರಜ್ಞಾವಾದಂಚ ಭಾಷಸೆ. ಇದು ಗೀತೆಯಲ್ಲಿ ಭಗವಂತನ ಉಪದೇಶದ ಮೊದಲ ನುಡಿ. ಇಡೀ ಗೀತೆಗೆ ಇದು ಪಂಚಾಂಗ ರೂಪದಲ್ಲಿ ಇದೆ. ಇಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಯಾರಿಗೋಸ್ಕರ ಅಳಬಾರ್ದೋ ಅಂಥವ್ರಿಗೋಸ್ಕರ ಅಳ್ತಾ ಇದೀಯಾ, ತುಂಬ ತಿಳಿದ ಮಹಾಜ್ಞಾನಿಯಂತೆ ಮಾತನಾಡ್ತಿದ್ಯಾ. ಈ ಮಾತು ಕೃಷ್ಣ ಅರ್ಜುನನ ದೌರ್ಬಲ್ಯಕ್ಕೆ ಹಿಡಿದಂತಹ ಕನ್ನಡಿಯಂತೆ ಇದೆ. ಅಂದರೆ ನಿನಗೇನು ತಿಳಿದಿಲ್ಲ, ಆ ಭಾವ ಕೂಡ ನಿನಗೆ ಸ್ಪಷ್ಟವಾಗಿ ನಿನಗೆ ಗೊತ್ತಾಗ್ತಾ ಇದೆ. ಆದರೆ ನಿನಗೆ ಕಾಡ್ತಾ ಇರೋದೇನು, ಕೆಲವರು ಗುರುಗಳು ಹಿರಿಯರು ಸಾಯ್ತಾರೆ, ಇನ್ನು ಕೆಲವರು ದುಷ್ಟರು ಬದುಕ್ತಾರೆ ಅಂತಕ್ಕಂಥ ಭಯ, ಅದರಿಂದ ದುಃಖ, ದುಃಖ ಮೂಲ ಭಯ, ಭಯ ಮೂಲಕ್ಕೆ ಅಜ್ಞಾನ. ಅಂದರೆ ದುಃಖಕ್ಕೆ ಮೂಲ ಭಯ, ಭಯಕ್ಕೆ ಮೂಲ ಅಜ್ಞಾನ. ಆದರೆ ನಮಗೆಲ್ಲ ಇಲ್ಲೊಂದು ಪ್ರಶ್ನೆ ಬರುತ್ತೆ, ಭೀಷ್ಮ ದ್ರೋಣರಂತಹ ಮಹಾತ್ಮರು ಸತ್ತರೆ ಅಳುವುದು ತಪ್ಪಾ? ಕೃಷ್ಣ ಯಾಕೆ ಈ ಥರ ಹೇಳ್ತಾನೆ? ನಮಗೆ ಇಲ್ಲಿ ಈ ಪ್ರಶ್ನೆಗೆ ನಮಗೆ ಉತ್ತರ ಸಿಗಬೇಕು ಅಂದರೆ ನಾವು ಮೊದಲು ಹುಟ್ಟು ಸಾವಿನ ಗುಟ್ಟನ್ನು ಅರ್ತಿರಬೇಕು. ಹುಟ್ಟು ಸಾವಿನ ಇನ್ನೊಂದು ಆಯಾಮ ತಿಳಿದಾಗ ನಮಗೆ ಈ ಪ್ರಶ್ನೆಗೆ ಉತ್ತರ ಸಿಗತ್ತೆ. ಜೀವ ಅನಾದಿ ನಿತ್ಯ, ಅದಕ್ಕೆ ಯಾವತ್ತೂ ಸಾವಿಲ್ಲ. ಈ ಭೌತಿಕ ಶರೀರ ಜೀವಕ್ಕೆ ಒಂದು ಪಂಜರ ಇದ್ದಂತೆ. ಈ ಪಂಜರದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಹುಟ್ಟು, ಪಂಜರದಿಂದ ಹೊರಹೋಗುವುದು ಸಾವು. ಈ ಆಯಾಮದಲ್ಲಿ ನೋಡಿದ್ರೆ ಹೊಸ ಅಂಗಿ ತೊಡುವುದು ಹುಟ್ಟು, ತೊಡುವುದು ಹುಟ್ಟು, ಅದು ಹಳೆ ಅಂಗಿ ತೊರೆಯುವುದು ಸಾವು. ಈ ಜ್ಞಾನ ನಮಗಿದ್ರೆ ಸಾವಿನ ಭಯ ನಮಗೆ ಇರೋದಿಲ್ಲ. ಇದನ್ನು ಕೃಷ್ಣ ಅರ್ಜುನನಿಗೆ ಅರ್ಥ ಮಾಡಿಸ್ತಿದ್ದಾನೆ. ಅಂದರೆ ಜ್ಞಾನಿಗಳು ಆಡುವ ಮಾತನ್ನು ನೀನು ಆಡ್ತಾ ಇಲ್ಲ ಅರ್ಜುನ. ಕಾರಣ, ಜ್ಞಾನಿಗಳು ಹುಟ್ಟು ಸಾವಿನ ಮರ್ಮವನ್ನು ಚೆನ್ನಾಗಿ ಅರ್ಥಿರ್ತಾರೆ. ನೀನು ಆಡ್ತಿರುವುದು ತಿಳುವಳಿಕೆಯ ಮಾತಂತೂ ಅಲ್ಲೇ ಅಲ್ಲ. ನಿನ್ನ ತಿಳುವಳಿಕೆಯೇ ವಿಶ್ವದ ಸತ್ಯ ಅನ್ನೋ ಭ್ರಮೆಯಿಂದ ನೀನು ಮಾತನಾಡ್ತಿದ್ಯಾ ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಿದ್ದಾನೆ. ಅರ್ಜುನ ಕೇಳಿದ ಪ್ರಶ್ನೆನೇ ಬೇರೆ, ಇಲ್ಲಿ ಕೃಷ್ಣ ಹೇಳ್ತಿರೋದೇ ಬೇರೆ. ಅಂದರೆ ಎಲ್ಲ ಲೌಕಿಕ ಪ್ರಶ್ನೆಗಳನ್ನು ಬಿಟ್ಟು ಅವನಿಗೆ ಸತ್ಯದ ಸಾಕ್ಷಾತ್ಕಾರವನ್ನು ಕೃಷ್ಣ ಮಾಡಿಸ್ತಿದ್ದಾನೆ. ಅರ್ಜುನ ಕಂಡಿದ್ದು ಕೇವಲ ಐಹಿಕ ಪ್ರಪಂಚ ಆದರೆ ಕೃಷ್ಣ ಆತನಿಗೆ ಅದರ ಆಚೆಗಿನ ಸತ್ಯದ ಇನ್ನೊಂದು ಮುಖದ ಪರಿಚಯವನ್ನು ಮಾಡಿಸ್ತಿದ್ದಾನೆ. ಸಾವು ಭಯಾನಕ ಅಲ್ಲ, ಹುಟ್ಟಿ ಬಂದವನಿಗೆ ಸಾವು ಅನಿವಾರ್ಯ. ಆತ್ಮಕ್ಕೆ ಎಂದೂ ಸಾವಿಲ್ಲ, ಆತ್ಮ ಅನಾದಿ ನಿತ್ಯ. ಆದರೆ ದೇಹನಾಶ ಅನಿವಾರ್ಯ. ಮನುಷ್ಯ ತನ್ನ ವಿಕೃತಿಯಿಂದ ಪ್ರಕೃತಿಯೆಡೆಗೆ ಪಯಣಿಸ್ತಕ್ಕಂಥ ಒಂದು ಕ್ರಿಯೆ, ಇದಕ್ಕೆ ಸಾವು ಅಂತ ಹೇಳಿ ಕರೀತಾರೆ. ಆದ್ದರಿಂದ ಅಳಿದವರ ಬಗೆಗಾಗಲಿ ಅಳಿಯದವರ ಬಗೆಗಾಗಲಿ ತಿಳಿದವರು ಅಳುವುದಿಲ್ಲ ಎನ್ನುವುದರಲ್ಲಿ ಇಲ್ಲಿ ಕೃಷ್ಣ ಅರ್ಜುನನಿಗೆ ಮನವರಿಕೆ ಮಾಡಿಸ್ತಾ ಇದ್ದಾನೆ. ಬರೀ ಅರ್ಜುನನಿಗೆ ಮಾತ್ರ ಅಲ್ಲ, ಎಲ್ಲ ವಿಶ್ವಕ್ಕೆ ಈ ತಿಳುವಳಿಕೆ, ಈ ಸಂದೇಶವನ್ನು ಕೊಡ್ತಿದ್ದಾನೆ.
ಬರೀ ತಿಳುವಳಿಕೆ ಕೊಡ್ತಿಲ್ಲ, ಸಂದೇಶ ಕೊಡ್ತಿಲ್ಲ, ಅದ್ರ ಬಗ್ಗೆ ಸಮರ್ಥನೆ ಕೂಡ ಕೊಡ್ತಾ ಇದ್ದಾನೆ. ನಾವು ಯಾಕೆ ಸಾವಿನ ಬಗ್ಗೆ ಚಿಂತಿಸಬಾರ್ದು ಅನ್ನೋ ಮಾತಿಗೆ ಪೂರಕವಾಗಿ ಸಮರ್ಥನೆಯನ್ನು ನಮಗೆ ಇಲ್ಲಿ ದೃಷ್ಟಾಂತ ಮೂಲಕ ಕೊಡ್ತಿದ್ದಾನೆ. ನಾನು ನೀನು ಎಲ್ಲರೂ ರಾಜರು, ಈ ಹಿಂದೆ ಇದ್ದೆವು, ಇಂದು ಇದ್ದೇವೆ, ಹಾಗೆ ಮುಂದೆ ಕೂಡ ಇರ್ತೇವೆ. ದೇಹ ನಾಶವಾದಾಗ ಜೀವನಾಶ ಆಗೋದಿಲ್ಲ. ನಾನು ಹೇಗೆ ಅನಾದಿ ನಿತ್ಯವೋ ಹಾಗೆ ಪ್ರತಿಯೊಂದು ಜೀವರು ಕೂಡ ಅನಾದಿ ನಿತ್ಯ. ಆತ್ಮವನ್ನು ಕೊಲ್ಲೋದು ಅಸಾಧ್ಯ. ಈ ಅನಂತ ಜೀವದ ಹರವು ಅನಂತ ಕಾಲದ ತನಕ ನಿರಂತರವಾಗಿರುತ್ತೆ. ಆತ್ಮ ಎಂದೆಂದಿಗೂ ಅಜರಾಮರ. ಪ್ರತಿಯೊಂದು ಜೀವಕ್ಕೆ ಅದರದ್ದೇ ಆದ ಸ್ವಭಾವ ಇದೆ. ಜೀವ ಒಂದು ಬೀಜ ಇದ್ದ ಹಾಗೆ, ಭಗವಂತ ಒಬ್ಬ ತೋಟಗಾರನಂತೆ. ಆತ ಈ ಪ್ರಪಂಚವೆಂಬ ತೋಟದ ಸೃಷ್ಟಿ ಮಾಡಿ ಈ ಜೀವವನ್ನು ಆ ತೋಟದಲ್ಲಿ ಬಿತ್ತಿ ಅದಕ್ಕೊಂದು ಅಸ್ತಿತ್ವವನ್ನು ಕೊಟ್ಟ. ಪ್ರತಿಯೊಂದು ಜೀವ ಅದರ ಸ್ವಭಾವಕ್ಕನುಗುಣವಾಗಿ ಈ ಪ್ರಪಂಚದಲ್ಲಿ ಬೆಳೆಯುತ್ತೆ. ಒಂದು ಜೀವದ ಸ್ವಭಾವ ಇನ್ನೊಂದು ಜೀವದ ಸ್ವಭಾವಕ್ಕಿಂತ ಭಿನ್ನವಾಗಿದೆ. ಆ ಕಾರಣದಿಂದಾಗಿ ಈ ಪ್ರಪಂಚ ಇಷ್ಟೊಂದು ವೈವಿಧ್ಯಪೂರ್ಣವಾಗಿದೆ. ಹೀಗೆ ಕೃಷ್ಣ ಅರ್ಜುನನಿಗೆ ಸತ್ಯದ ಸಾಕ್ಷಾತ್ಕಾರವನ್ನು ತಿಳಿಸಿಕೊಡ್ತಿದ್ದಾನೆ. ಮುಂದಿನ ಶ್ಲೋಕವನ್ನು ಮುಂದೆ ನೋಡೋಣ. ಶ್ರೀ ಕೃಷ್ಣ ಅರ್ಪಣ ಮಸ್ತು. ಹರೇ ಶ್ರೀನಿವಾಸ.